ನಗರದಲ್ಲಿ ಹಲವು ಭ್ರಷ್ಟಾಚಾರಗಳನ್ನು ನೋಡುವುದಾದರೆ ಆ, ರ- ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಒಂದು ಭ್ರಷ್ಟಾಚಾರ ನಡೆದಿದೆ. ಅದ್ಯಾವ ಭ್ರಷ್ಟಾಚಾರ, ಬನ್ನಿ ನಾನು ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಇಲ್ಲಿ ನಗರ ಪ್ರದೇಶದಲ್ಲಿ ಸ್ಲಂ ಬೋರ್ಡ್ ಆ, ಅನೇಕ ಕಾರ್ಮಿಕರಿಗೆ ನಿರ್ಮಾಣವಾಗುತ್ತಿರುವಂತಹ ಮನೆಗಳ ವಿಷಯದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡ್ಬೋದು ಪ್ರಿಯ ವೀಕ್ಷಕರೇ, ಸಾಕಷ್ಟು ಅವರಿಗೂ ಯಾವುದೇ ಕೇರ್ ಅನ್ತಾ ಇಲ್ಲ. ಅವರ ಮಾತನ್ನು ಕೂಡ ಧಿಕ್ಕರಿಸಿ ಇಲ್ಲಿ ಭ್ರಷ್ಟರ ವಿಷಯದಲ್ಲಿ ನೋಡುವುದಾದ್ರೆ ಸಾಕಷ್ಟು ಕಾಮಗಾರಿಸ್ತಾ ಇದ್ದು, ಈ ರೀತಿಯಾಗಿ ಕಾಮಗಾರಿಗಳ ವಿಷಯದಲ್ಲಿ ಅನೇಕ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೋಟಿ ಹಣ ಲೂಟಿ ಮಾಡುವ ನೋಡುವುದಾದ್ರೆ ಇಲ್ಲಿ ಕಟ್ತಾ ಇರುವಂತಹ ಒಂದೊಂದು ಮನೆಗಳು ಇದು ಯಾರಿಗೂ ಅಗರ್ಭ ಶ್ರೀಮಂತರಿಗಲ್ಲ. ಇಲ್ಲಿ ಆ ಕೊಳಚೆ ಪ್ರದೇಶದಲ್ಲಿ ಇರುವಂತಹ ಆ, ಆ ಜನರಿಗಾಗಿ ಕಟ್ತಾ ಇರುವಂತಹ ಮನೆಗಳು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಫೌಂಡೇಶನ್ ಕೂಡ ನೆಲದ ಲೆವೆಲ್ ಆಗಿದೆ. ಹಾಗಾಗಿ ಇದನ್ನು ನೋಡ್ತಾ ಇದ್ರೆ ಇಲ್ಲಿ ಕೂಡ ಸಾಕಷ್ಟು ಭ್ರಷ್ಟತೆ ನಡೆದಿದೆ ಎಂಬುದಾಗಿ ನಾವು ನೆನೆಸ್ತೇವೆ. ಹಾಗಾಗಿ ಆದ್ರೆ ಈ ಕಟ್ಟಡ ಕಾರ್ಮಿಕರ ವಿಷಯದಲ್ಲಿ ನಾವು ನೋಡುವುದಾದ್ರೆ ಈ ಕಳಪೆ ಇದನ್ನ ಸಾಕಷ್ಟು ಸಾರಿ ಪರಿಶೀಲನೆ ಮಾಡಿದ್ರು ಕೂಡ ಯಾವ ಇದಕ್ಕೆ ತಲೆಗ್ತಾ ಇಲ್ಲ. ಆದ್ರೆ ಈ ಯೋಜನೆ ಕಾಮಗಾರಿ ಮಾಡುವುದರ ಕುರಿತಾಗಿ ಈಗ ವಿಷಯದಲ್ಲಿ ನೋಡೋದಾದ್ರೆ ಸಾಕಷ್ಟು ಹಣವನ್ನು ಲೂಟಿ ಮಾಡಿದ್ದಾರೆ ಎಂಬುದಾಗಿ ಅನಿಸ್ತದೆ. ಹಾಗಾಗಿ ನೀವು ನೋಡ್ಬೋದು, ಈ ಕಪ ಕಳಕೆ ಕಳಪೆ ಕಾಮಗಾರಿಯ ವಿಷಯದಲ್ಲಿ ಆ ಪುರಸಭೆಯ ಅಧ್ಯಕ್ಷರನ್ನ, ಅಧಿಕಾರಿಗಳನ್ನು ಧಿಕ್ಕರಿಸಿ ಇಲ್ಲಿ ಕಾಮಗಾರಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನಾದರೂ ಇದರ ವಿಷಯದ ಕಡೆ ಲಕ್ಷ್ಯ ಕೊಡಬೇಕೆಂಬುದಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಇದು ಪ್ರತಿ ಸಾರಿ ಅಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ರೀತಿಯಾಗಿ ಆ, ಕಾರ್ಮಿಕರಿಗಾಗಲಿ ಅಥವಾ ಇನ್ಯಾವುದೋ ವಿಷಯದಲ್ಲಿ ಈ ಭ್ರಷ್ಟತೆಯನ್ನ ಅನೇಕರು ಮೆರಿತಾನೆ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಇಲ್ಲಿರುವಂತ ಸಾಕಷ್ಟು ಮನೆಗಳನ್ನ ನೀವು ನೋಡ್ಬೋದು. ಇದು ಆ, ಅಷ್ಟೊಂದು ಸರಿಯಾಗಿಲ್ಲ. ಇಲ್ಲಿ ನಾಲ್ಕು ಇಂಚ್ ಹಾಕ ಹಾಕಬೇಕಾಗಿರುವಂತ ಬೆಡ್ಡನ್ನ ಕೇವಲ ಒಂದೇ ಒಂದು ಇಂಚ್ ಹಾಕಿ, ಹೌದಾ, ಅಲ್ಲಿ ಇನ್ನೂ ಮೂರು ಇಂಚಿನಷ್ಟು ಕಾಂಕ್ರೀಟ್ ಅನ್ನು ಹಾಕೇ ಇಲ್ಲ. ಹಾಗಾಗಿ ಅನೇಕ ಕಾರ್ಯನ ನೋಡುವುದಾದ್ರೆ ಮತ್ತು ಸ್ಟೀಲ್ ವಿಷಯದಲ್ಲಿ ಕೂಡ ಅದೇ ರೀತಿಯಾಗಿದೆ. ಅವರು ಹಾಕಿರುವಂತದ್ದೊಂದು, ಆದ್ರೆ ಇಲ್ಲಿ ಇರುವಂತದ್ದೊಂದು. ಅವ್ರು ಕೊಟ್ಟಿರುವಂತ ಅನೇಕ ರಿಪೋರ್ಟ್ಗಳು ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಹಾಗಾಗಿ ಇಂಥ ಕಳಪೆ ಕಾಮಗಾರಿಯ ವಿಷಯದಲ್ಲಿ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕೆಂಬುದಾಗಿ ಅವರನ್ನು ಕೇಳಿಕೊಳ್ತೇವೆ. ಈ ರೀತಿಯಾಗಿ ಆ, ಮಾಡ್ತಾ ಇರುವಂತಹ ಗುತ್ತಿಗೆದಾರರ ವಿರುದ್ಧವಾಗಿ ನೀವು ಕಠಿಣ ಕಾನೂನು ಕ್ರಮವನ್ನ ತೆಗೆದು ತೆಗೆದುಕೊಳ್ಳಬೇಕು. ಹಾಗಾಗಿ ಈ ಗುತ್ತಿಗೆದಾರರ ವಿಷಯದಲ್ಲಿ ನೀವು ಸೂಕ್ತವಾಗಿ ಪರಿಶೀಲನೆ ನಿಮ್ಮನ್ನ ವಿನಂತಿಸಿಕೊಳ್ತೇವೆ.
ಮಾತಾಡ್ರಿ.
ಇಲ್ಲಿ ಯಾಕದ ಹೇಳಿ.
ಹೇಳಿ,
ಅಲ್ಲೇ ಸ ಅಲ್ಲೇ ಆಫೀಸ್.
ಅಲ್ಲ.
ನೀವು ಏನು ಹೇಳಿದ್ರು ಆಫೀಸ್ನಾಗ ಹೇಳ್ಬೇಕಂತ ಹೇಳ್ತೀರಿ.
ಹಾಂ.
ಮತ್ತು ನೀವು ಯಾಕಿದ್ರಿ ಇಲ್ಲಿ? ನೀವು ಯಾಕಿದ್ರಿ ಇಲ್ಲಿ? ನಿಮ್ಮ ಕೆಲಸ ಏನ್ರಿ ಇಲ್ಲಿ?
ನಮ್ಮ ನಾವು ಜೂನಿಯರ್ ಇಂಜಿನಿಯರ್ ಕೆಲಸ ಮಾಡಿ.
ಅದ ರೀ, ಅದನ್ನ ಹೇಳ್ರಲ್ಲ. ನೀವು ಏನು ಹೇಳ್ಬೇಕು ಅದನ್ನ ಹೇಳ್ರಿ. ನೀವು ಇಲ್ಲಿ ಏನು ಕೆಲಸ ಮಾಡ್ತೀರಿ ಅದನ್ನ ಹೇಳ್ರಿ. ಈ ರೀತಿಯಾಗಿ ಕಳಪೆ ಕಾಮಗಾರಿ ನಡೆದೈತಿ ಇಲ್ಲಿ. ಮತ್ತು ನೀವು ನೋಡಿದ್ರೆ ನೀವು ಆಫೀಸ್ನಾಗ ಮಾತಾಡ ಆಫೀಸ್ನಾಗ ಮಾತಾಡಂದ್ರೆ ನೀವು ಇಲ್ಲಿ ಯಾಕಿರೋದು? ನಿಮಗೆ ಇಲ್ಲಿ ಕೆಲಸ ಮಾಡಕ್ಕೆ ಇಷ್ಟ ಇರಲಿಲ್ಲ ಅಂದ್ರೆ ನೀವು ಹೋಗ್ಬಿಡ್ಬೋದು. ಈ ರೀತಿಯಾಗಿ ಬಡವರಿಗೆ ಅನ್ಯಾಯ ಮಾಡುವಂಥ ಕೆಲಸ ಯಾಕೆ ನೀವು ಮಾಡತ್ತೀರಿ?
ಹಾ, ಈಗ ನೀವೇ ಚೆಕ್ ಮಾಡಿದ್ರಿ, ಸ್ವತಃ ನೀವೇ ಚೆಕ್ ಮಾಡಿದ್ರಿ, ಇಲ್ಲಿ ಯಾವ್ಯಾವ ರೀತಿ ಎಷ್ಟೆಷ್ಟು ಕಳಪೆಯಾಗಿ ನಡೆದೈತಿ. ನಾಲ್ಕು ಇಂಚ್ ಹಾಕ್ಬೇಕಾಗಿರುವಂಥ ಬೆಡ್ಡ ಬರೀ ಒಂದು ಇಂಚ್ ಹಾಕಿರಿ ನೀವು. ಹಾಂ, ಯಾಕೆ ಈ ರೀತಿಯಾಗಿ ಕೆಲಸ ಯಾಕೆ ನೀವು ಮುಂದೆ ಜವಾಬ್ದಾರಿತವಾಗಿ ಕೆಲಸ ಮಾಡ್ದನಂತ ನೀವು ಬಂದಿರ್ತೀರಿ, ಮತ್ತು ನೀವೇ ಈ ರೀತಿಯಾಗಿ ಮಾಡಿದ್ರೆ ಯಾವ್ದು ಈ ರೀತಿಯಾಗಿ ಮಾಡಿದ್ರೆ ಹೆಂಗ್ರಿ? ಹಾಂ, ಬಡವ್ರಿಗೆ ಅಂತೇಳಿ ಈ ರೀತಿಯಾಗಿ ಮನೆ ಕಟ್ಟಿ ಕೊಡಬೇಕು ಅನ್ನೋದು ಐತಿ, ಆದರೂ ಕೂಡ ಇದ್ರೊಳಗಡೆ ಸಾಕಷ್ಟು ಅನ್ಯಾಯ ನಡೆದೈತಿ. ಅದ್ರೊಳಗೆ ನೀವು ಸಹ ಇದ್ರೊಳಗೆ ಏನು ಶಾಮೀಲಾಗಿರಿ? ಏನು ಏನು ಕಮಿಷನ್ ಐತ್ರಿ ನಿಮಗೂ ಸಹ ಇದ್ರೊಳಗಡೆ? ಏನು ನೀವೇನು ಕಮಿಷನ್ ತಗೋದ್ರಿ? ಮಾತಾಡ್ರಿ. ನೀವು ಮಾತಾಡ್ಲಿಲ್ಲ ಅಂದ್ರೆ ಏನು ಗೊತ್ತಾಗೋದಿಲ್ಲ. ಇಲ್ಲಿ ಜವಾಬ್ದಾರಿತವಾಗಿ ಇರುವಂಥವ್ರು ನೀವು, ಹೌದಲ್ರಿ? ಸಿಮೆಂಟ್ ಬಳಸಬೇಕಾಗಿರುವಂಥದ್ದು ಅದ್ರಾಗೂ ಸಹ ಎರಡು ಕ್ವಾಲಿಟಿ ಸಿಮೆಂಟ್ ಯೂಸ್ ಮಾಡತ್ತೀರಿ. ಮತ್ತು ಕೆಬ್ಬಣ ಯೂಸ್ ಮಾಡೋದ್ರೊಳಗೆ ಅದ್ರಾಗೂ ನೀವು ಕೊಟ್ಟಂಥ ಟೆಸ್ಟಿಂಗ್ ರಿಪೋರ್ಟ್ ಒಳಗೆ ಬೇರೆ ಐತಿ, ಇಲ್ಲಿ ಯೂಸ್ ಮಾಡೋದು ಬೇರೆ ಐತಿ. ಮತ್ತು ಕ್ಯೂರಿಂಗ್ ಆಗಬೇಕಾಗಿರುವಂಥ ಮ್ಯಾಗ ಹೋಗಿ ನೋಡಿದ್ರು ಅಲ್ಲೂ ಸಹ ನೀರು ಒಂದು ಹನಿ ನೀರಿಲ್ಲ ಅಲ್ಲಿ. ಮತ್ತು ಈ ರೀತಿಯಾಗಿ ಅದನ್ನು ಕಟ್ಟುದ್ರೆ ಯಾಕ್ರಿ ಹೇಳ್ರಿ? ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಕೆಲಸ ಏನು ಮಾಡ್ತೀರಿ ಇಲ್ಲಿ?
ನಿಮ್ಮ ಹೆಸರೇನ್ರಿ?
ನಿಮ್ಮ ಹೆಸರು ಹೇಳ್ರಿ.
ಹಾಂ.
ನಮಸ್ಕಾರ, ನಾ ಕಟ್ಟಡ ಕಾರ್ಮಿಕ ರಾಜ್ಯಾಧ್ಯಕ್ಷರು ಪರಶುರಾಮ್ ಮೇತ್ರಿ. ಯಾಕಂದ್ರೆ ಸಂತೋಷ್ ಲಾಡ್ ಅವರೇ, ನೀವು ಕಾರ್ಮಿಕ ಸಚಿವರು, ಮಂತ್ರಿಗಳಾಗಿ ಇಲ್ಲಿ ಕಾರ್ಮಿಕರಿಗೆ ಎಷ್ಟೋ ಅನ್ಯಾಯ ಆಗತ್ತದೆ. ಯಾಕಂದ್ರೆ ನೀವು ಈ ಕಡೆ ಗಮನ ಕೊಟ್ಟು.
ನಾವು ಪ್ರಶ್ನೆ ಮಾಡುವಂತದ್ದಾಗಿದೆ. ಯಾಕಂದ್ರೆ ಇಲ್ಲಿ ಕಳಪೆ ಕಾಮಗಾರಿ ನಡೆದಿರುವಂತದ್ದನ್ನ ಗಮನಕ್ಕೆ ತಂದಿದ್ರು ಕೂಡ ಸಾಕಷ್ಟು ಜನ ಅಧಿಕಾರಿಗಳು ಈ ಭ್ರಷ್ಟ ಕಾರಣಿಯ ಒಂದು ಕಾರ್ಯವನ್ನು ನಡೆಸ್ತಾ ಇದ್ದು ಇಲ್ಲಿ ಒಂದು ಭ್ರಷ್ಟವಾಗಿ ನಡೆದಿರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನುಳಿದಂತ ಅನೇಕ ನಮ್ಮ ಲೋಕಲ್ನಲ್ಲಿ ವಾಸ ಮಾಡುವಂತ
ಶಿವಾನಂದ ಯಾಗಾಡಿ ಅಂತ. ಆ, ಇಲ್ಲಿ ನಾವು ಬಂದು ವಿಚಾರಿಸಿದಾಗ ಒಬ್ರು ಇಂಜಿನಿಯರ್ ಸಹ ಇಲ್ಲ. ಅವ್ರು ಯಾರೋ ಜೂನಿಯರ್ ಇಂಜಿನಿಯರ್ ಅಂತೆ. ಅವ್ರ ಹೆಸರು ಕೇಳಿದ್ರೆ ಹೆಸರು ಹೇಳಕ್ ತಯಾರಿಲ್ಲ. ಕೆಲ್ಸದ ಬಗ್ಗೆ ಕೇಳಿದ್ರೆ ಕೆಲ್ಸದ ಬಗ್ಗೆ ಅವ್ರಿಗೆ ಲಕ್ಷಣ ಇಲ್ಲ. ಆ, ಅವ್ರು ಏನ್ ಕೆಲಸ ಮಾಡ್ತಿದ್ದಾರೋ, ಅವ್ರ ಕೈಲಿ ಏನ್ ರಿಪೋರ್ಟ್ ಇದೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಾವು ತಗೊಂಡ್ಬಂದಿರೋ ರಿಪೋರ್ಟ್ಗೂ ಅವ್ರು ಹೇಳೋ ರಿಪೋರ್ಟ್ಗೂ ಒಂಚೂರು ಮ್ಯಾಚ್ ಆಗ್ತಾ ಇಲ್ಲ.
ಮ್ಯಾಚ್ ಆಗ್ತಾ ಇಲ್ಲ.
ಸೊ ಅದನ್ನ ಸರಿಯಾಗಿ ನೋಡಿ ಅದಕ್ಕೆ ಯಾರು ಸಂಬಂಧಪಟ್ಟವ್ರು ಇದಾರೆ ಬಂದು ಮಾತಾಡ್ಬೇಕು, ಅದ್ರ ಬಗ್ಗೆ ಸರಿಯಾದ ಕ್ರಮ ತಗೋಬೇಕಂತ ಹೇಳ್ತೀನಿ ನಾನು.
ಇದೇ ರೀತಿಯಾಗಿ ಸರಿಯಾದ ಕ್ರಮಗಳನ್ನ ಹಲವು ಬಾರಿ ಎಚ್ಚರಿಸುವುದಕ್ಕ ಎಚ್ಚೆತ್ತುಕೊಳ್ಳದೇ ಇರುವಂತಹ ಅಧಿಕಾರಿಗಳು, ಅದೇ ರೀತಿಯಾಗಿ ಇನ್ನು ಮುಂದೆ ಆದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ, ನಾವು ನೋಡೋಣ. ಸ್ಥಳ ಮಹಾಲಿಂಗಪುರದಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ. ಕಳೆದ ಅನೇಕ ದಿನಗಳಿಂದಲೂ ಇದರ ಬಗ್ಗೆ ಹೋರಾಟ ಮಾಡ್ತಾ ಮತ್ತು ಇದರ ವಿಷಯದಲ್ಲಿ ಸಾಕಷ್ಟು ಆ ಕಾರ್ಯಗಳನ್ನ ಕಲೆ ಹಾಕಿರುವಂತ ನಮ್ಮ ಮಧ್ಯದಲ್ಲಿ ವ್ಯಕ್ತಿ ಇದ್ದಾರೆ. ಅವರ ಹೆಸರು ಭಾರತ್ ಗೋಲ್ಡ್ ಎಂಬುದಾಗಿ ಒಂದು ಸ್ಟೀಲ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಸಾಕಷ್ಟು ಕಳಪೆ ಕಾಮಗಾರಿ ಇಲ್ಲಿ ಕಂಡು ಬರ್ತಾ ಇದ್ದು ಆ ಕಳೆದ ಅನೇಕ ದಿನಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ನೆನೆಸ್ತೇವೆ.
ಹೌದು ಸರ್. ಹೌದು ಸರ್. ಹಾಂ
ಹಾಗಾಗಿ ಇದರ ಬಗ್ಗೆ ನೀವು ಹೇಗೆ ಮಾಹಿತಿಯನ್ನು ಕಲೆ ಹಾಕಿದ್ರಿ?
ಸರ್, I T ಐದಾಗ ಮಾಹಿತಿ ಹಾಕಿ ಎಲ್ಲ ಮಾಹಿತಿ ತಗೊಂಡಿದ್ರಿ ಸರ್ ಅದನ್ನ.
I T ಅಲ್ಲಿ ಮಾಹಿತಿ ಹಾಕಿ ಅದನ್ನ ತೆಗೆ ಮಾಹಿತಿ ತೆಗೆದುಕೊಂಡಿದ್ದೀರಿ.
ಹಾಂ ಹಾಂ.
ಹ್ಮ್
ಆದರೆ ಈ ಮಾಹಿತಿಗೆ ಇಲ್ಲಿ ಯಾವುದೇ ಥರ ಸಂಬಂಧ ಇಲ್ಲ.
ಅವ್ರು ಕೊಟ್ಟಿರುವಂತಹ ಮಾಹಿತಿಗೂ ಮತ್ತೆ ಇಲ್ಲಿರುವಂತಹ ಕಾಮಗಾರಿ ನಡೆದಿರುವಂತದ್ದು ಯಾವುದೇ ಸಂಬಂಧ ಇಲ್ಲ.
ಯಾವುದೇ ಥರ ಸಂಬಂಧ ಇಲ್ಲ ಸರ್.
ಹಾಗಾಗಿ ಸ್ಥಳೀಯರು ಕೂಡ ಇಲ್ಲಿದ್ದಾರೆ. ನಾವು ಬನ್ನಿ, ಸ್ಥಳೀಯರ ಮಾಹಿತಿ ಸಹ ನಾವು ಕೇಳೋಣ. ಸ್ಥಳೀಯ ಸ್ಥಳೀಯರಾಗಿರುವಂತ ನಮ್ಮ ಮಧ್ಯದಲ್ಲಿ ಹೇಳ್ರಿ, ನಿಮ್ಮ ಹೆಸರಲ್ಲಿ.
ಇಲ್ಲಿ ಏನಾಯ್ತದ, ಇಲ್ಲಿ ಹೇಗಿದ್ರಂದ್ರೆ ಇಲ್ಲಿ ಬೀಮ್ ಹಾಕಿರಲ್ರಿ, ಬೀಮ್ ಅದು ಒಂಬ- ಒಂಬತ್ತು ಇಂಚ್ ಹೋಗಿ ಅದು ಆರು ಇಂಚ್ ಬೀಮ್ ಆಗಿದೆ ಸರ್.
ಒಂಬತ್ತು ಇಂಚು ಬೀಮ್ ಹಾಕ್ಬೇಕಾಗಿತ್ತು, ಕೇವಲ ಆರು ಇಂಚ್ ಹಾಕಿದ್ದಾರೆ ಎಂಬುದಾಗಿ.
ಹಾಂ, ಆರು ಇಂಚ್ ಆಗಿದೆ ಮತ್ತು ಇಲ್ಲಿ ಬಿದ್ದರೆ ಫೌಂಡೇಶನ್ ನುಸ್ತಾಮ್ ನೆಲದ ಮೇಲೆ ಬೀಮ್ ಬೀಮ್ ತೊಗೊಂಡಾರ ಸರ್, ಒಂದು ಫುಟ್ ಬೀಮ್ ತೊಗೊಂಡಾರ.
ಹಾ ಹಾ
ಅದು ಕೆಳಗಡೆ ಕಲ್ಲಿ ಬಂದ್ಕೊಂಬಿಲ್ಲ ಸರ್.
ಹಾ ಅಂದ್ರೆ ಕೆಳಗಡೆ ನೋಡ್ಬೇಕಾದ್ರೆ ಕಲ್ಲಿನ ಕಲ್ಲಿನಿಂದ ಕಟ್ಟಿ ಅದನ್ನ ತೆಗೆದುಕೊಳ್ಬೇಕಾಗಿತ್ತು, ಮೇಲೆ ಈ ಫೌಂಡೇಶನ್ ಹಾಕಿದ್ದಾರೆ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಿ.
ಫೌಂಡೇಶನ್ ಹಾಂ ಹಾಕ್ತೇವೆ ಹಾಕ್ತೇವೆ. ಹಾಂ, ಆಯ್ತು.
ಹಾ ಇದೇ ರೀತಿಯಾಗಿ ಈ ಸ್ಥಳೀಯರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಈ ರೀತಿಯಾಗಿ ಕಳಪೆ ಕಾಮಗಾರಿಗೆ ಎಂಬುದಾಗಿ ನಾವು ನಡೆಸ್ತೇವೆ. ಹಾಗಾಗಿ ಇನ್ನೋರ್ವ ಸ್ಥಳೀಯರಿದ್ದಾರೆ, ನಾವು ಬಂಡಿ ಅವರನ್ನ ಮಾತಾಡ ಮಾತಾಡಿಸೋಣ. ಹೇಳಿ ಸರ್, ನಿಮ್ಮ ಹೆಸರೇನು?
ಸಾಗರ್ ಪಾಟೀಲ್ ಅಂತ ಹೇಳಿ ಸರ್.
ಸಾಗರ್ ಪಾಟೀಲ್ ಸರ್, ಹೇಳ್ರಿ, ನೀವೇನು ವೃತ್ತಿಯಲ್ಲಿ ಏನ್ ಮಾಡ್ತೀರಿ?
ನಾವು ಬಿಸ್ನೆಸ್ ಮಾಡ್ತೀವಿ ಸರ್.
ಬಿಸ್ನೆಸ್ ಮ್ಯಾನ್. ಹೇಳಿ, ಈ ಕಟ್ಟಡದ ಬಗ್ಗೆ ನಿಮ್ಗೆ ಏನ್ ಮಾಹಿತಿ ಇದೆ?
ಕಟ್ಟಡ ಕಾರ್ಮಿಕರಿಗೆ, ಕೊಳಚೆ ನಿವಾಸಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈಗ ಸರ್ಕಾರ ಅನುಕೂಲ ಮಾಡಕ್ಕೆ ಒಂದು ಏನೋ ಮಾಡೈತ್ರಿ ಸರ್. ಪ್ರಾಜೆಕ್ಟ್ ಒಳಗೆ ಭಾಳ ಮಿಸ್ ಮ್ಯಾಚಸ್ ಕಾಣಕತ್ತಾವ. ಟೆಸ್ಟ್ ರಿಪೋರ್ಟ್ಗಳು ನೋಡಿದ್ದಕ್ಕೆ ಈಗ ಇಲ್ಲಿ ಆ್ಯಕ್ಚುಲಾಗಿ ಇರೋದಂಥವು ಇದಕ್ಕೆ ಭಾಳ ಡಿಫ್ರೆನ್ಸ್ ಕಾಣತ್ತೆ ಸರ್. ಅವರು ನಮ್ಮ ಸಹಚರರು ಹೇಳಿದಂಗೆ ಒಂದು ಎರಡು ಕಡೆ ಬೀಮ್ ಆತು, ಮೆಟಲ್ಸ್ ಯೂಸ್ ಮಾಡಿದ್ದಾತು, ಮುಂದ್ಕೆ ನೀರು ಕ್ಯೂರಿಂಗ್ ಮಾಡೋಕ್ಕಾತು, ವರ್ಕ್ ಸ್ಟ್ರಕ್ಚರ್ ಮಾಡಿದ್ದಾತು, ಭಾಳ ಮಿಸ್ ಮ್ಯಾಚಸ್ ಕಾಣಕತ್ತಾವ ಸರ್. ಸ್ವಲ್ಪ ಈ ರೀತಿ ಹಗರ್ ಹಾಂ ಭಾಳ ಡಿಫ್ರೆನ್ಸ್ ಡಿಫ್ರೆನ್ಸ್ ಐತೆ ಸರ್.
ಅವ್ರು ಕೊಟ್ಟಿರುವಂತ ಮಾಹಿತಿಗೂ ಇದಕ್ಕೂ ಬಹಳ ಮಿಸ್ ಮ್ಯಾಚ್ ಇದೆ. ಹಾ
ಹಿಂಗಾಗಿ ಅದು ಯಾಕೋ ಸ್ವಲ್ಪ ಹಗರಣದ ವಾಸನೆ ಕಾಣಕತ್ತೈತಿ ಇಲ್ಲಿ. ಇದು ಸ್ವಲ್ಪ ಈ ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆಲ್ಲ ನಾವು ಎನ್ಕ್ವೈರಿ ಮಾಡಕ್ಕೆ ಸ ಇದು ಮಾಡಿದ್ವಿ ರೀ, ಫೋನ್ ಮಾಡೋದು ಅದು ಮಾಡೋದು, ಯಾರೂ ಹಂಚ್ಕೊತಾ ಇಲ್ಲ ರೀ. ಅದಕ್ಕೆ ಈ ರೀತಿ ನಿಮ್ಮಿಂದ ಆದ್ರೆ ಏನಾರು ಒಂದು ಸಹಾಯ ಆಗತ್ತೆ ಅಂತೇಳಿ ನಾವು ನಿಮ್ಮ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಹ ಕೇರೆ ಅಣ್ತಾ ಇಲ್ಲ. ಅದೇ ರೀತಿಯಾಗಿ ಈ ಜೆ ಬಿ ನ್ಯೂಸ್ ಮೂಲಕ ಅವರು ನ್ಯಾಯವನ್ನು ಕೇಳ್ತಾ ಇದ್ದಾರೆ. ಇನ್ನೋರ್ವ ಈ ಸ್ಥಳೀಯ ಇದ್ದಾರೆ, ಬನ್ನಿ ನಾವು ಅವರನ್ನು ಸಹ ನಾವು ಕೇಳೋಣ. ಸರ್ ಹೇಳ್ರಿ ಹೇಳ್ರಿ ನಿಮ್ಮ ಹೆಸರು.
ನಮಸ್ಕಾರ, ನಾವು ಪರಶುರಾಮ್ ಮೇತ್ರಿ ಮಾತಾಡೋದು. ಯಾಕಂದ್ರೆ ಇಲ್ಲಿ ಲೋಕಲ್ದಾರ ನಾವು. ಇಲ್ಲಿ ಹತ್ತು ವರ್ಷ ಮೆಂಬರ್ ಆಗಿ ನಾ ಕೆಲಸ ಮಾಡಿದ್ದೇನೆ. ಆದ್ರೆ ಈ ಸ್ಲಮ್ ಬೋರ್ಡ್ಗಳ ಮನೆಗೆ ಐದುನೂರು ಮನೆಗಳಾಗ್ಯಾವ. ನಾನು ಕಟ್ಟಡ ಕಾರ್ಮಿಕ ರಾಜ್ಯಾಧ್ಯಕ್ಷರು. ಯಾಕಂದ್ರೆ ಇವು ಕಾರ್ಮಿಕರ ಮನೆ ಆಗಿರೋದ್ರಿಂದ ಇಲ್ಲಿ ಒಂದು ಮನೆಗಳು ಸರಿಯಾಗಿಲ್ಲ. ಫೌಂಡೇಶನ್ ಆಗಲಿ, ಈ ಮನೆ ಹೆಂಗಿದ್ವು ಅಂದ್ರೆ ಇಲ್ಲಿ ನೆಲಗಳು ಇಲ್ಲಿ ಎಲ್ಲ ಜೆ ಸಿ ಬಿ ಹಚ್ಚಿ ಇಡೀ ಮಾಲಿಂಪುರ್ಗೆಲ್ಲ ಗ್ಯಾರಸ್ ತುಂಬ್ತಾರೆ. ಇಲ್ಲಿ ಒಂದು ಯಾವಾರ ಒಂದು ಟ್ರಕ್ ಬಂದ್ರು ಕಾಂತ್ರಿಕಿಲ್ಲ, ಇಲ್ಲಿ ಮುಚ್ಕೊಂಡು ಹೋಗ್ಬಿಡ್ತದ ಅಂತ ತೆಗ್ಗುಗಳು. ಈ ತೆಗ್ಗುಗಳ ಮ್ಯಾಗ ಜೆ ಸಿ ಬಿ ಆಡಿಸಿ ಗ್ಯಾರಸ್ಗಳು ಹೋದ ಫೌಂಡೇಶನ್ ಹಾಕ್ಯಾರ, ಅದಕ್ಕೂ ಗುಮ್ಮಿಲ್ಲ. ಬರೀ ಒಂದು ಎರಡು ಫುಟ್ ಆಗಲಿ ಒಂದು ಮನೆ ಬೆಂಗಳೂರಾಗ ಬಿಲ್ಡಿಂಗ್ಗಳು ಎಷ್ಟು ಬಿದ್ದಲ್ಲ, ಆ ಸೇಮ್ ನಮ್ಮಲ್ಲಿ ಮಾಲಿಂಪುರದಾಗ ಅಂತ ಆಗುವಂತ ಘಟನೆ ಐತಿ. ಯಾಕಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ನ್ಯಾಯ ಕೊಡಿಸ್ಬೇಕು ಕಟ್ಟಡ ಕಾರ್ಮಿಕರಿಗೆ. ಯಾಕಂದ್ರೆ ಇಂಥ ಹೋರಾಟ ಮಾಡಾಕತ್ತಿರು ಅವ್ರಿಗೂ ಬೆದರಿಕೆನೂ ಹಾಕ್ಯಾರ. ನೀ ಎಲ್ಲಾರು ಹಿಂಗೆ ಇದನ್ನ ಮಾಡಿದಾರೆ ನಿನ್ನ ಜೀವ ಬೆದರಿಕೆನೂ ಹಾಕ್ಯಾರ. ಪಾಪ ಅವ್ರ ಮನೆ ಹೋಗಿ ದಬಾನಿಕೆನೂ ಮಾಡ್ಯಾರ. ಇದನ್ನ ನಾವು ಸೇರ್ಸಂಗಿಲ್ಲ ಮಾಲಿಂಪುರ ಮ- ಜನರು. ಇದಕ್ಕೆ ಏನು ಇದನ್ನು ಬೇಕಲ್ಲ ಗೌರ್ಮೆಂಟ್ ಇಂದ ಇದು ಹೊಳ್ಳಿ ಡೆಮಾಲಿಸ್ ಆಗ್ಬೇಕು ಬಿಲ್ಡಿಂಗ್ಗಳೆಲ್ಲ. ಅದನ್ನ ಯಾರು ನೋಡ್ತಿರಲ್ಲ ಎಲ್ಲಾರು ಇದಕ್ಕೆ ಹೋರಾಟಕ್ಕೆ ಬೆಂಬಲ.